ನಿಮಗೂ ಹಾಗಲಕಾಯಿ ಪಲ್ಯ ತಿನ್ನೋಕ್ಕೆ ಇಷ್ಟ ಇಲ್ವಾ? ಹಾಗಿದ್ರೆ ಈ ವಿಡಿಯೋ ನೋಡಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. Welcome back my YouTube channel friends. I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಬನ್ನಿ, ಹಾಗಲಕಾಯಿ ಪಲ್ಯನ 5 ನಿಮಿಷದಲ್ಲಿ ಕಮ್ಮಿ ವಸ್ತುಗಳಲ್ಲಿ ಯಾವ ಥರ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಎಣ್ಣೆ ಕೂಡ ಕಮ್ಮಿ ಹಾಕಿದ್ದೀನಿ ನಾನು. ಬನ್ನಿ ಫ್ರೆಂಡ್ಸ್, ನೀವು ಹಾಗಲಕಾಯಿನ ತೊಳೆದಾದರೂ ಕಟ್ ಮಾಡ್ಕೊಳ್ಳಿ, ಕಟ್ ಮಾಡಾದರೂ ತೊಳ್ಕೊಳ್ಳಿ. ಒಟ್ಟಿನಲ್ಲಿ ಚಿಕ್ಕ ಚಿಕ್ಕದಾಗಿ ಹಚ್ಕೊಳ್ಳಿ. ನಮ್ಮಮ್ಮ ಹಚ್ಚಿರೋದಿದು, ಅದಕ್ಕೆ ಸ್ವಲ್ಪ ದಪ್ಪ ದಪ್ಪಾಗಿ ಹಚ್ಚಿದ್ದಾರೆ. ಅದನ್ನು ತೆಗೆದ್ಬಿಟ್ಟು ಹೆಂಚು ಮೇಲೆ ಹಾಕಿ, ಹೆಂಚು ಮೇಲೆ ಹಾಕಿಬಿಟ್ಟು ನೀರು ಸುಡೋವರೆಗೂ, ಅಂದರೆ ಒಂದೇ ನಿಮಿಷ ಫ್ರೈ ಮಾಡಿ. ಫ್ರೈ ಮಾಡಿಬಿಟ್ಟು ಅದಕ್ಕೆ ಮತ್ತೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಮತ್ತೆ ಬಾಡಿಸ್ಕೊಳ್ಳಿ. ನಮಗೆ ಯಾರಿಗೂ ಕಹಿ ಇರೋದು ತಿನ್ನೋಕ್ಕೆ ಇಷ್ಟ ಇಲ್ಲ, ಆದರೂ ಹೆಲ್ತಿಗಂತೂ ಸಖತ್ ಬೆನಿಫಿಟ್ಸ್ ಕೊಡುತ್ತೆ ಹಾಗಲಕಾಯಿ. ಡಯಾಬಿಟಿಸ್ ಇರೋರಿಗಂತೂ, ಸಕ್ಕರೆ ಕಾಯಿಲೆ ಇರೋರಿಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಈ ಥರ ಮಾಡ್ಕೊಂಡು ತಿನ್ನಿ ವಾರದಲ್ಲಿ ಒಂದೆರಡು ಸಾರಿ. ನೋಡಿ, ಅದು ತೆಕ್ಕೊಬೇಕು, ಸ್ವಲ್ಪ ಫ್ರೈ ಆಗಿದೆ, ತೆಕ್ಕೊಂಡು ಮತ್ತೆ ಅದೇ ಹೆಂಚಿಗೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಮತ್ತೆ ಹಾಗಲಕಾಯಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ 1 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಕೈಯಿಂದನೇ ಉಪ್ಪು ಹಾಕ್ಕೊಳ್ಳಿ, ಯಾಕಂದರೆ ಎಲ್ಲ ಕಡೆ ಹೋಗ್ಬೇಕಲ್ವ, ಚಮಚೆಯಿಂದ ಹಾಕಿದರೆ ಹೋಗಂಗಿಲ್ಲ. ಸೊ ಕೈಯಿಂದನೇ ಹಾಕ್ಕೊಂಡು ಅದನ್ನು ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೆ ಗರಂ ಮಸಾಲ ಹಾಕಿ. ಅದು ಗರಂ ಮಸಾಲ ಅಲ್ಲ, ಅದು ಚಿಕನ್ ಮಸಾಲ. ಸೊ ಹಾಕಿದೆ ಸ್ವಲ್ಪ. ಆಮೇಲೆ ಖಾರನ ಲಾಸ್ಟಲ್ಲೇ ಹಾಕ್ಕೊಳ್ಳಿ, ಯಾಕಂದರೆ ಖಾರ ಸಿಡಿಯುತ್ತೆ. ಅದಕ್ಕೆ 1 ನಿಮಿಷ ಫ್ರೈ ಮಾಡ್ಕೊಂಡ್ಬಿಟ್ಟು ತೆಕ್ಕೊಂಡು ತಿನ್ನಿ ಫ್ರೆಂಡ್ಸ್. ರೊಟ್ಟೆ ಜೊತೆ ತಿನ್ನಿ, ಜೋಳದ ರೊಟ್ಟೆ ಜೊತೆ ಸಖತ್ತಾಗಿರುತ್ತೆ. ತಿನ್ನಿ, ತಿನ್ನಿಸಿ, ಎಂಜಾಯ್ ಮಾಡಿ, ಮಸ್ತ್ ಮಜಾ ಮಾಡಿ. ಟಾಟಾ, ಬಾಯ್. ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ. Thank you guys.